ಬಸವನ ಬಾಗಿವಾಡಿ ತಾಲೂಕಿನ ಐತಿಹಾಸಿಕ ಪುಣ್ಯಕ್ಷೇತ್ರ ಇಂಗಳೇಶ್ವರದ ವಿರಕ್ತ ಮಠದಲ್ಲಿ ಪವಾಡ ಸದೃಶ ಘಟನೆಯೊಂದು ನಡೆದಿದ್ದು ಭಕ್ತರಲ್ಲಿ ಅಚ್ಚರಿ ಮೂಡಿಸಿದೆ ಲಿಂಗೈಕ ಚನ್ನಬಸವ ಸ್ವಾಮೀಜಿಯವರು ಇಹಲೋಕ ತ್ಯಜಿಸಿದ ದಿನದಂದು ಅವರ ಕೊಠಡಿಯಲ್ಲಿ ಅದ್ಭುತ ಬೆಳಕು ಗೋಚರಿಸಿರುವ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸರಿಯಾಗಿದೆ ಘಟನೆಯ ವಿವರ ಮಠದ ಕಿರಿಯ ಶ್ರೀಗಳಾದ ಡಾ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಮಾಧ್ಯಮಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ಹಂಚಿಕೊಂಡಿದ್ದಾರೆ ಚನ್ನಬಸವ ಸ್ವಾಮೀಜಿಯವರು ಲಿಂಗೈಕರಾದ ಎರಡು ದಿನಗಳ ನಂತರ ಮಠದ ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸಿದಾಗ ಈ ಅಂಶ ಬೆಳಕಿಗೆ ಬಂದಿದೆ ಸಮಯ ಶ್ರೀಗಳು ಲಿಂಗೈಕರಾದ ದಿನದಂದು ಬೆಳಗಿನ ಜಾವ ನಾಲ್ಕು ರಿಂದ ಎಂಟು ಗಂಟೆಯ ಅವಧಿಯಲ್ಲಿ ಈ ಘಟನೆ ನಡೆದಿದೆ ಬೆಳಕಿನ ಸ್ವರೂಪ ಕಿಟಕಿ ಮತ್ತು ಬಾಗಿಲುಗಳ ಮೂಲಕ ಹುಣ್ಣಿಮೆಯ ಚಂದ್ರನಂತಹ ಪ್ರಕಾಶಮಾನವಾದ ಬೆಳಕು ಶ್ರೀಗಳ ತಲೆಯ ಎಡಭಾಗಕ್ಕೆ ಬಂದು ಮೂರು ಬಾರಿ ವಿವಿಧ ಆಕಾರಗಳಲ್ಲಿ ಪ್ರಜ್ವಲಿಸಿದೆ ಹೃದಯದ ಆಕಾರ ಅಂತಿಮವಾಗಿ ಈ ಬೆಳಕು ಹೃದಯದ ಆಕಾರದಲ್ಲಿ ದೊಡ್ಡದಾಗಿ ಗೋಚರಿಸಿ ನಂತರ ಮಾಯವಾಗಿದೆ ಎಂದು ಶ್ರೀಗಳು ವಿವರಿಸಿದ್ದಾರೆ ಭಕ್ತರ ಭಾವನೆ ಈ ದೃಶ್ಯವು ಶ್ರೀಗಳ ದಿವ್ಯ ಶಕ್ತಿಯ ಸಂಕೇತವೆಂದು ಭಕ್ತರು ಭಾವಿಸುತ್ತಿದ್ದಾರೆ ಲಿಂಗೈಕ ಶ್ರೀಗಳು ಶಿವಸನ್ನಿಧಿ ಸೇರುವ ಮುನ್ನ ದಿವ್ಯ ಜ್ಯೋತಿಯ ರೂಪದಲ್ಲಿ ದರ್ಶನ ನೀಡಿದ್ದಾರೆ ಎಂಬ ಚರ್ಚೆಗಳು ಈಗ ಜಿಲ್ಲೆಯಾದ್ಯಂತ ಹರಿದಾಡುತ್ತಿವೆ ಸುಮಾರು ವರ್ಷಗಳ ಪರ್ಯಂತರ ಮದಗಿದ್ರು ಪೂಜರಿಗೆ ಎರಡು ವರ್ಷಗಳಿಂದ ನಾಲ್ಕೈದು ಮುಂದ ಇಂಪ್ರೂವ್ಮೆಂಟ್ ಆಕೋತ ಬಂದು ಇಂಪ್ರೂವ್ಮೆಂಟ್ ಆಗ ಬಂದರು ಆದ್ರ ಮತ್ತ ಮೊದಲಿನಂತೆ ಕೂಡ ದಿವಸಕ್ಕ ನೂರ ಐವತ್ತ ಎರಡು ಕಿಲೋಮೀಟರ್ ಹತ್ತಿರ ಮನೆಗೆ ಸಂಚಾರ ಮಾಡ್ತಾ ಇದ್ರು ಬಹಳಷ್ಟು ಜನ ಪ್ರತಿನಿತ್ಯದೊಳಗ ಹಬ್ಬಗಳವರ ದರ್ಶನಕ್ಕೆ ಜನ ಬರ್ತಿದ್ರು ಅವರಿಗೆ ಕಾಣಿಕಾ ಮತ್ತು ಅಕಸ್ಮಾತ್ ಫಲ ಕೊಟ್ರ ಆಗಲೇ ಮತ್ತೊಂದ್ರಿಗೆ ನನ್ನ ಅನಿಸಿಕೆ ಪ್ರಕಾರ ಒಂದು ತಿಂಗಳೇಡು ತಿಂಗಳೊಳಗ ಅವ್ರಿಗೆ ಬಂದಿರತಕ್ಕಂತಹ ಫಲಗಳು ಎಷ್ಟಪ್ಪ ಒಂದು ಎರಡು ಟ್ರಕ್ ಮೇಲ್ಪಟ್ಟಿರ್ಬೋದು ಅಷ್ಟೊಂದು ಹಣ್ಣು ಹಂಪಲುಗಳು ಅವ್ರ ಸಹ ಬರ್ತಾ ಇದ್ದವು ಅವ್ರ ಜೀವಿತಾವಧಿ ಒಳಗ ಯಾರ್ಯಾರು ಭಕ್ತರಿದ್ರು ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡಿ ಅವ್ರನ್ನ ಕರೆದು ಆಶೀರ್ವಾದ ಮಾಡಿ ಸನ್ಮಾನ ಮಾಡಿ ಕಳಿಸಿ ಋಣಮುಕ್ತರಾಗುವಂಗ ಮಾಡಿದಾರೆ ಆದರೆ ಅವರು ಮೂರ್ನಾಲ್ಕೈದು ದಿವಸಗಳಿಂದ ಏಳು ಎಂಟನೇ ತಾರೀಕಿನ ದಿವಸ ಇಲ್ಲಿ ಬಂದೆ ಬಂದು ನೋಡಿದ್ ಭಾಳ ಪ್ರಸನ್ನವಾಗಿದ್ದಳು ಭಾಳ ಆರಾಮಾಗಿದ್ದೆವು ಅಂತ ಹೇಳಿದರು ಒಂದು ಎರಡು ದಿವಸ ಆದ್ಮಾಗ ಸಿ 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 ಕ್ಯಾಮ್ರಾ ಸೆಟ್ ಮಾಡಿದ್ದೆವು ಆ ಸಿ ಸಿ ಕ್ಯಾಮ್ರಾ ಸೆಟ್ ಮಾಡಿದ್ರೊಳಗೆ ನಾವು ಚೆಕ್ ಮಾಡಿ ನೋಡಿದ ಕೂಡ ಡೌನ್ಲೋಡ್ ಮಾಡ್ಕೊಂಬರಪ್ಪ ಅಂತ ಹೇಳಿದೆ ಅವರಿಗೆ ಆ ಡೌನ್ಲೋಡ್ ಮಾಡೋಕೆ ಹೋದ ಕೂಡಲೇ ಅವಾಗ ಅವರು ನೋಡಿದ ಕೂಡ ಅದ್ರೊಳಗೆ ಒಂದು ದೀಪ್ ಬೆಳಕು ಬಂದದ್ರಿ ಬೆಳಕು ಬಂದದ್ರಿ ಅಂತ ಹೇಳಿದರು ಆವಾಗ ಎಂಟತ್ತು ಭಕ್ತರು ಕುಡ್ಕೊಂಡು ಅದನ್ನು ಮುಂದೆ ನೋಡಿಕೊಂಡು ಅದನ್ನು ಸಿ ಸಿ ಕ್ಯಾಮ್ರಾ ಮಾಡಿದ್ದನ್ನು ಅದನ್ನು ವಿಡಿಯೋ ಮಾಡ್ಕೊಳ ಮುಂದೆ ಕೂತರು ಅವಾಗ ನೋಡಿದ ಕೂಡ ಕರೆಕ್ಟ್ ಮುಂಜಾನೆ ಐದೂವರೆ ಐದು ಐದು ಮೂವತ್ತು ಮ್ಯಾಗೆ ಅಷ್ಟೊಂದು ಸೆಕೆಂಡ್ ನಮ್ಮ ಇದ್ರಾಗದ ಆವಾಗ ಚಂದ್ರನಂಥ ಒಂದು ಬೆಳಕು ಅಲ್ಲಿ ಕಾಣಿಸೋಕತ್ತದ ಚಂದ್ರನಂತ ಒಂದು ಬೆಳಕು ಬಂದರೆ ಅದು ಬೆಳಕು ಹೇಗೈತು ಅನ್ನೋದು ನಿತ್ತಲೇ ಇಲ್ಲ ಮತ್ತು ಅರ್ಧ ದ್ವಾಡದಾಗ್ತದೆ ಅರ್ಧ ಸಾಣದಾಗ್ತದೆ ಉದ್ದಗೆ ದೀಪ ಆಗ್ತದೆ ಇದು ಆಗ್ತದೆ ಆ ವಿಚಿತ್ರ ಇರ್ತಕ್ಕಂಥ ದೀಪದು ಬೆಳಕ ಅದು ಈ ಹುಣ್ಣಿಮೆ ಚಂದ್ರನನ್ನು ನೀರೊಳಗೆ ಪಾತ್ರೆಗಳು ಹಾಕಿದ ಹಾಕಿದ್ರೆ ಹೆಂಗೆ ತೀರ್ತದೆ ಆ ತೀರ್ತಕ್ಕಂಥದ್ದು ಅಂಥ ದೀಪ ಅದು ಐದೂವರಿ ಕರೆಕ್ಟ್ ಕಂಡುಕೊಂಡುಕೊಳ್ಳೆ ಮೊದಲೇ ಸರಿ ಬಂದದ ಎರಡನೇ ಮೊದಲನೇ ಸರಿ ಬಂದು ಮ್ಯಾಲಿಂದ ಬಂದು ತಳಗೆ ಬಂದದ ಎರಡನೇ ಸರಿ ಎಡಕಿನ ಬಾಜು ಹೋಗಿ ಮುಂದೆ ಮ್ಯಾಗ ರೂಮಿನ ಕಡೆ ಹೋಗಿ ನಿಂತದ ಆವಾಗ ಮೂರನೇ ಸರಿ ಬರೋಕ್ಕಿಂತ ಮುಂಚಿತವಾಗಿ ಒಂದು ಅಪಗಳ ಆಕೃತಿನೇ ಒಂದು ತುಂಬ ಹೊತ್ಕೊಂಡವ್ರು ಹೆಂಗೆ ಇರ್ತಿದ್ರು ಆ ತುಂಬ ಹೊತ್ತುಕೊಂಡಂಗೆ ಒಂದು ಆಕೃತಿ ಬಂದು ನಿಂತಂಗೆ ಆಯ್ತದೆ ಕಾಣಿಸ್ತದ್ರಾಗ ಮೂರನೇ ಸರಿ ಬರುವ ಹೊತ್ತಿನಾಗ ಪೂರ್ತಿ ಹಬ್ಬಗಳು ಎದ್ದು ನಿಂತು ಅಪಗಳ ಆಕೃತಿನೇ ಅದರಲ್ಲಿ ಕಾಣಿಸೋಕತ್ತದ ದೊಡ್ಡದಾ ಹಾಕ್ಕೊಂಡು ಕಿಶನ್ದಲ್ಲಿ ಕೈ ಮುಗಿದ ಕಿಶನ್ ಕೈ ಮಾಡ್ಯಾರ ಆವಾಗ ಅವರ ಪ್ರಾಣ ಆ ರೀತಿ ಐದು ಬರಿಯಿಂದ ಏಳು ನಿಮಿಷದಲ್ಲಿ ಮೂರು ಬಾರಿ ಬಂದದ ಆದರೆ ಅವನಿಗೆ ಹೇಳಿದ ಪ್ರಕಾರ ನಿನಗೆ ಹೇಳಿ ಹೋಗಿ ನಾನು ಹಂಗೆ ಮುಂದೆ ಆರೂವರೆ ಏಳು ಗಂಟೆ ಸುಮಾರಿಗೆ ಕಣ್ಣು ತೆರೆದವರು ನೋಡಿ ಎರಡು ಸರಿ ಉಸಿರು ತಗೊಂಡು ಏನೂ ಇಲ್ಲದೇ ಆ ರೀತಿ ಅವರು ಲಿಂಗೈಕರಾಗಿದ್ದು ಬಹಳ ಕೆಟ್ಟಂತ ಮತ್ತು ಆದರೆ ಯಾರೇ ಎಲ್ಲೇ ಕೇಳಿದ್ದೆವು ನಾವು ಆ ರೀತಿ ಆಗ್ತದೆ ಅಂತ ತಿಳ್ಕೊಂಡು ಹೇಳಿ ಎಲ್ಲೇ ಹೆಂಗೆ ಆತ್ಮ ಹೋಗ್ತದೆ ಆತ್ಮ ಹೆಂಗೆ ಹೋಗ್ತದೆ ಹೆಂಗೆ ಬರ್ತದೆ ತಿಳ್ಕೊಂಡೆ ನಾವು ಕೇಳ್ತಾ ಇದ್ದೆವು ಆ ರೀತಿಯನ್ನು ನಾವು ಪ್ರತ್ಯಕ್ಷವಾಗಿ ಇದನ್ನು ನೋಡಿದ ಬಹಳ ಇದು ಸಾಕತದೆ ಮತ್ತು ಇನ್ನೊಂದು ಏನೊಂದು ಸಾಕತ್ ಅಂದ್ರೆ ಇನ್ನೊಂದು ಏನೊಂದು ಸಾಕತ್ ಅಂದ್ರೆ ಅಂದರೆ ಅಪ್ಪಗಳು ಕೂಡ ನಮ್ಮ ಕೂಡ ಇಲ್ಲಲ್ಲ ಅಂತ ಭಾಳ ಚಿಂತೆ ಆಗ್ಯದ ಮತ್ತು ಎಷ್ಟೊಂದು ಸುಮಾರು ನಲ್ವತ್ತು ವರ್ಷಗಳು ಮೂವತ್ತು ವರ್ಷಗಳಪ್ಪ ನಂತರ ಎಲ್ಲ ಭಕ್ತರಿಗೆ ಅವ್ರ ಭಕ್ತರು ಬರೀ ಗುರುಗಳಾಗಿದ್ದಿಲ್ಲ ಎಲ್ಲ ಇಡೀ ಊರಿಗೆ ಅಲ್ಲ ಇಡೀ ಸುಮಾರು ಸಾವಿರಾರು ಹಳ್ಳಿಗಳಿಗೆಲ್ಲ ಗುರುಗಳು ಮನೆ ಮುತ್ತಿರಂಗೆ ಇದ್ರವರು ತಮ್ಮ ಸಲುವಾಗಿ ಯಾವುದೇ ಅರಿವಿಗಳನ್ನಾಗಲಿ ತಮ್ಮ ಸಂಬಂಧ ಯಾವುದೇ ರೂಪಾಯಿ ಆಗಲಿ ತನ್ನ ಸಂಬಂಧ ಯಾವುದೇ ಒಂದು ಇದ್ರ ಬಗ್ಗೆ ಆಗಲಿ ಯಾವುದೋ ಅವ್ರ ಅಪೇಕ್ಷೆ ಪಟ್ಟಿರಲಿಲ್ಲ ಅಂಥ ಪೂಜ್ಯರು ನಮ್ಗೆ ಹೋಗಿದ್ದಕ್ಕೆ ಮನಸ್ಸಿಗೆ ಭಾಳ ಚೆನ್ನಾಗ್ಯದ ನೀವೆಲ್ಲ ಬಂದಿರ ತಿಳ್ಕೊಂಡು ಹೇಳಿ